ಸ್ನೇಹಿತರೆ, ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು. ನಮಸ್ಕಾರ ಸ್ನೇಹಿತರೆ, ಮಸ್ತ್ಮಗ.ಕಾಮ್ಗೆ ಸ್ವಾಗತ. ನಾನು Amar Prasad. Pakistan ದಲ್ಲಿ ಎಲೆಕ್ಷನ್ ರಿಸಲ್ಟ್ ಬಂದಿದೆ. ಸೇನೆ ಮತ್ತು ಇಮ್ರಾನ್ ಕಿತ್ತಾಟದಿಂದ ಮತ್ತೊಮ್ಮೆ ಅತಂತ್ರ ಸರ್ಕಾರ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹಲವು ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ಸ್ ಆಗ್ತಾ ಇದ್ದು, ನವಾಜ್ ಹಾಗೂ ಬಿಲಾವಲ್ ಇಬ್ಬರು ಸೇರಿ ಮತ್ತೊಮ್ಮೆ ಸಮ್ಮಿಶ್ರ ಸರ್ಕಾರ ಮಾಡ್ತಾ ಇದ್ದಾರೆ. ಸೊ ಜಗತ್ತು ನಿರೀಕ್ಷೆ ಮಾಡಿದಂತೆ Pakistan ಚುನಾವಣೆಯಲ್ಲಿ ಪಾಕ್ ಸೇನೆಯ ಸ್ಕ್ರಿಪ್ಟ್ನಂತೆ ಸಿನಿಮಾ ಔಟ್ಪುಟ್ ಬಂದಿದೆ. ಹಾಗಾದರೆ ಪಾಕ್ನಲ್ಲಿ ಈಗ ಸರ್ಕಾರ ರಚನೆಯ ಕಸರತ್ತು ಹೇಗಿದೆ? ನವಾಜ್ರ ವಿಚಾರದಲ್ಲಿ ಪಾಕ್ ಸೇನೆಗೆ ಇದ್ದಕ್ಕಿದ್ದ ಹಾಗೆ ಪ್ರೀತಿ ಯಾಕೆ ಬಂತು? ಓಡಿಸಿದವ್ರನ್ನ ಮತ್ತೆ ಯಾಕೆ ಕರ್ಕೊಂಬಂದಿದ್ದು? ಇಮ್ರಾನ್ ವಿಚಾರದಲ್ಲಿ ಪಾಕ್ ಸೇನೆ ಆಡ್ತಿರೋ ಗೇಮ್ ಎಂಥದ್ದು? ಎಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ ನೆರೆಹೊರೆಯವರ ದುರವಸ್ಥೆಯನ್ನ. ಸ್ನೇಹಿತರೆ, ಮೈತುಂಬ ಗಾಯ ಕಜ್ಜಿ ಮಾಡಿಕೊಂಡಿದ್ದ Pakistan 2024ರ ಫೆಬ್ರವರಿ 8ನೇ ತಾರೀಕು ವೋಟಿಂಗಿಗೆ ಹೋಯಿತು. ಅವತ್ತೇ ಶುರುವಾದ ಮತ ಎಣಿಕೆ ಫೆಬ್ರವರಿ 9ಕ್ಕೆ ಮುಗಿಬೇಕಾಗಿತ್ತು. ಆದರೆ ನಾನಾ ಕಾರಣಗಳಿಂದ ಮತ ಎಣಿಕೆ ಲೇಟ್ ಆಯಿತು. ಈಗ ಗಜಪ್ರಸವದ ರೀತಿಯಲ್ಲಿ ನಿಧಾನಕ್ಕೆ ರಿಸಲ್ಟ್ ಬಂದಿದೆ. ಸದ್ಯ 266 ಕ್ಷೇತ್ರಗಳಿಗೆ ನಡೆದ ಚುನಾವಣೆಯಲ್ಲಿ Pakistan ದ ಎಲೆಕ್ಷನ್ ಕಮಿಷನ್ ಕೊಟ್ಟಿರೋ ಮಾಹಿತಿ ಪ್ರಕಾರ ಯಾವುದೇ ಪಾರ್ಟಿಗೂ ಮೆಜಾರಿಟಿ ಇಲ್ಲ. Imran Khan ಪಕ್ಷವನ್ನು ಕ್ರಶ್ ಮಾಡಿದ್ರಲ್ಲ, ಸೊ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಹಾಕಿದ್ರು. ಸೊ ಆ ಸ್ವತಂತ್ರ ಅಭ್ಯರ್ಥಿಗಳು 99 ಸೀಟಲ್ಲಿ ಗೆದ್ದಿದ್ದಾರೆ. Nawaz Sharif ರ PMLN ಪಕ್ಷ 71 ಸೀಟ್ ಗೆದ್ದಿದೆ. ಬಿಲಾವಲ್ ಭುಟ್ಟೋರ PPP 53 seat ಗೆದ್ದಿದೆ. ಉಳಿದಂತೆ JUIF 2 seat, ಮಿಕ್ಕ ಸಣ್ಣ ಪುಟ್ಟವರು ಇತರರು 33 ಸೀಟ್ ಪಡ್ಕೊಂಡಿದ್ದಾರೆ. ಈ ಮೂಲಕ ಪಾಕ್ನಲ್ಲಿ ಮತ್ತೆ ಅತಂತ್ರ ಪಾರ್ಲಿಮೆಂಟ್. ಈಗಾಗಲೇ Nawaz Sharif ಮತ್ತು Bilawal Bhutto Zardari ಮಾತುಕತೆ ಮಾಡಿದ್ದಾರೆ. ಇಬ್ಬರು ಸೇರಿ ಮೊದಲಿನಂತೆ ಸಮ್ಮಿಶ್ರ ಸರ್ಕಾರ ಮಾಡೋಕೆ ಒಪ್ಕೊಂಡಿದ್ದಾರೆ. ನವಾಜ್ ಶರೀಫ್ರಿಗೆ ಪ್ರಧಾನಿ ಸ್ಥಾನ, ಇನ್ನುಳಿದ ಇಂಪಾರ್ಟೆಂಟ್ ಖಾತೆಗಳು ಎರಡೂ ಪಕ್ಷಕ್ಕೆ ಹಂಚಿಕೆ ಆಗ್ತವೆ ಅಂತ ಪಾಕ್ ಮಾಧ್ಯಮಗಳು ರಿಪೋರ್ಟ್ ಮಾಡ್ತಾ ಇವೆ. ಈ ಮೂಲಕ ಮತ್ತೆ Pakistan ದಲ್ಲಿ ನವಾಜ್ ಶರೀಫ್ರನ್ನ ಪ್ರಧಾನಿ ಮಾಡೋ ಪಾಕ್ ಸೇನೆಯ ಹಠ ಅದು ನನಸು ಮಾಡಿಕೊಂಡಿದೆ. ಪಾಕ್ ಸೇನೆ ಹಠ ಕಟ್ಟಿ ಇಲ್ಲಿ ನವಾಜ್ರನ್ನೇ ಪಾಕ್ ಸೇನೆ ಯಾಕೆ ಪ್ರಧಾನಿ ಮಾಡ್ತಾ ಇದೆ ಅನ್ನೋ ಬಗ್ಗೆ ನಿಮಗೆ ಈ ಹಿಂದೆ ಕೂಡ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ವಿ. ಮತ್ತೆ ಒಂದು ಸ್ವಲ್ಪ ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡಬೇಕು ಅಂದರೆ, Pakistan ಸೇನೆಗೆ ಈಗ Imran Khan ಕಂಡ್ರೆ ಆಗಲ್ಲ. ಈ ಮುಂಚೆ ಪಾಕ್ ಸೇನೆಯ ಕೃಪೆಯಿಂದ ಪ್ರಧಾನಿಯಾಗಿದ್ದ ಇಮ್ರಾನ್ ಆಮೇಲೆ ಸೇನೆ ವಿರುದ್ಧ ತಿರುಗಿಬಿದ್ರು. TTP ಉಗ್ರರೊಂದಿಗೆ ಗೆಳೆತನ ಮಾಡಿದ್ರು. ಹೀಗಾಗಿ ಸದ್ಯ Pakistan ಕ್ಕೆ ಇಮ್ರಾನ್ ಅಂತ ಉಗ್ರ ಪೋಷಕ, ಅದರಲ್ಲೂ ತಾಲಿಬಾನ್ ಪೋಷಕ Imran Khan ಬೇಡವೇ ಬೇಡ. ಜೊತೆಗೆ ಈಗ Pakistan ದಲ್ಲಿ ತೀವ್ರ ಸಮಸ್ಯೆಗಳಿವೆ. ಅವರಿಗೆ ಚೀನಾ, ರಷ್ಯಾಗಿಂತ ಅಮೆರಿಕ ಬೇಕು, ಅಮೆರಿಕದ ಡಾಲರ್ಸ್ ಬೇಕು. ಸೊ ನವಾಜ್ರಂಥ ಹಿರಿಯ ತಲೆ ಇದ್ದರೆ ಇದಕ್ಕೆಲ್ಲ ಅನುಕೂಲ ಅನ್ನೋದು ಪಾಕ್ ಸೇನೆ ಲೆಕ್ಕ. ಏನದು Pakistan ಡೆಮೋಕ್ರಸಿನ ಯಾರು ಹೇಳ್ತಾರೆ ಡೆಮೋಕ್ರಸಿ ಅಂತ? ಅದೊಂಥರ ಈ ಕ್ವಾಸಿ ಡೆಮೋಕ್ರಸಿ ಅಥವಾ ಸೂಡೋ ಡೆಮೋಕ್ರಸಿ, ಅದು ಅರೆ ಡೆಮೋಕ್ರಸಿ, ಅದು ಪೂರ್ತಿ ಡೆಮೋಕ್ರಸಿ ಅಲ್ಲ ಅದು. ಭಾರತದಲ್ಲಿ ಪ್ರಜಾಪ್ರಭುತ್ವ ಇದೆ. ಯಾರು ಇಷ್ಟ ಆಗಿಲ್ಲ ಪ್ರಧಾನಿ ಅಥವಾ ಸರ್ಕಾರ ಅಂದರೆ, CM ಅಂದರೆ ಜನ ಚೇಂಜ್ ಮಾಡ್ತಾರೆ. ಅಲ್ಲಿ ಜನ ಹೆಸರಿಗೆ ಮಾತ್ರ ಪಾಕ್ ಸೇನೆಯ ಪ್ರಭುತ್ವ ಇದೆ. Pakistan ದಲ್ಲಿ ಪ್ರಜಾಪ್ರಭುತ್ವ ಇಲ್ಲ, ಸೇನಾ ಪ್ರಭುತ್ವ ಇದೆ, ಮಿಲಿಟರಿ ಆಳ್ವಿಕೆ ಇದೆ. ಅವರು ಡಿಸೈಡ್ ಮಾಡ್ತಾರೆ ಸರ್ಕಾರ ಯಾರಿರಬೇಕು, PM ಯಾರಿರಬೇಕು ಅಂತ. ಇವರಲ್ಲ ಅಂದರೆ ಅವರು, ಅವರಲ್ಲ ಅಂದರೆ ಇವರು. ಬಟ್ ಹೇಳ್ದಂಗೆ ಕೇಳಬೇಕು ಅಷ್ಟೇ. ಇಂಥ ಒಬ್ಬರೇ ನಮಗಿಷ್ಟ ಹಾಗೆಲ್ಲ ಇಲ್ಲ. ಲಾಸ್ಟ್ ಟೈಮ್ ಇಷ್ಟ ಆಗದಿರೋರು ಇವತ್ತು ಆಗ್ಬೋದು, ಇವತ್ತಾಗಿರೋರು ನಾಳೆ ಆಗದೇ ಇರ್ಬೋದು. ಬಟ್ ಅವ್ರು ಹೇಳ್ದಂಗೆ ಕೇಳೋಣ ಕರ್ಕೊಂಬಂದು ಅವ್ರು ಕೂರಿಸ್ಕೊಂತಾರೆ. ಸೊ ಇಲ್ಲಿ ನವಾಜ್ ಶರೀಫ್ರಂಥ ಹಿರಿಯ ಅಂದರೆ Imran Khan ಏನು 25 ವರ್ಷದ ಫಾಸ್ಟ್ ಬೌಲರ್ ಆಗಿ ಏನು ಉಳ್ಕೊಂಡಿಲ್ಲ, ಅವರು ಕೂಡ ಈಗ 71 ವರ್ಷದ ಹಣ್ಣು ಹಣ್ಣು ಅಜ್ಜ. ಬಟ್ ಆಡಳಿತ ಅಂತ ಬಂದಾಗ ನವಾಜ್ಗೆ ಅನುಭವ ಇದೆ, 3 ಸಲ ಪ್ರಧಾನಿಯಾಗಿದ್ರು. ಎಲ್ಲರೊಂದಿಗೂ ಭಾರತದೊಂದಿಗೂ ಬ್ಯಾಲೆನ್ಸ್ ಮಾಡೋ ಕಲೆ ಕರಗತ ಮಾಡಿಕೊಂಡಿದ್ದಾರೆ. ಅಮೆರಿಕದೊಂದಿಗೆ, ಚೀನಾದೊಂದಿಗೆ, ಅರಬ್ಬರೊಂದಿಗೆ ಒಳ್ಳೆ ಸಂಬಂಧ ಕಾಪಾಡಿಕೊಳ್ಳೋದು ನವಾಜ್ ಶರೀಫಿಗೆ ಗೊತ್ತು. ಹೀಗಾಗಿ ಇಲ್ಲಿ ನವಾಜ್ ಶರೀಫ್ರನ್ನ ಸೇನೆ ಮತ್ತೆ ಆಯ್ಕೆ ಮಾಡಿಕೊಂಡಿದೆ. ಇಲ್ಲಿ ಪದೇ ಪದೇ ಸೇನೆ ಆಯ್ಕೆ ಮಾಡಿದೆ ಅಂತ ಯಾಕೆ ಹೇಳ್ತಿದ್ದೀವಿ ಅಂದರೆ, ನಿನ್ನೆ Nawaz Sharif ಮೇಲಿನ ಪ್ರೀತಿ ಪಾಕ್ ಸೇನೆ ಕೈಯಲ್ಲೂ ಒಂದಷ್ಟು ಎಡವಟ್ಟನ್ನು ಮಾಡಿಸಿದೆ. ಅದೇನು ಅಂತ ಹೇಳ್ತೀವಿ ನೋಡಿ. ನಿಮಗೆಲ್ಲ ಗೊತ್ತಿರೋ ಹಾಗೆ Pakistan ದಲ್ಲಿ ಮುಕ್ತವಾದ ಎಲೆಕ್ಷನ್ ಆಗಲ್ಲ, ಅದು ಇಡೀ ಜಗತ್ತಿಗೆ ಗೊತ್ತಿರೋ ವಿಚಾರ.
ಬಟ್ ಇಷ್ಟು ದಿನ ಪಾಕ್ ಸೇನೆಯವರು ಅದನ್ನು ಅಫಿಷಿಯಲ್ ಆಗಿ ತೋರಿಸ್ಕೊಳ್ತಿರ್ಲಿಲ್ಲ. ಫ್ರೀ ಆ್ಯಂಡ್ ಫೇರ್ ಎಲೆಕ್ಷನ್ ಅಂತ ಹೇಳ್ತಾ ಇದ್ರು. ಆದರೆ ಈಗ ಆ ಕಳ್ಳ ರಿಸಲ್ಟ್ ಜಗಜಾಹೀರಾಗಿದೆ. ಅದರಲ್ಲೂ ಭಾವಿ ಪ್ರಧಾನಿ ನವಾಜ್ ಶರೀಫ್ರ ಫಲಿತಾಂಶ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. Nawaz Sharif ಸ್ಪರ್ಧೆ ಮಾಡಿದ ಲಾಹೋರ್ನ ಒಂದು ಸೀಟ್ನಲ್ಲಿ ನವಾಜ್ ವಿರುದ್ಧ ಸುಮಾರು 18 ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದರು. ಮಜಾ ಅಂದರೆ ಆ 18 ಅಭ್ಯರ್ಥಿಗಳ ಪೈಕಿ ಕೇವಲ 4 ಅಭ್ಯರ್ಥಿಗಳಿಗೆ ಮಾತ್ರ ವೋಟಿಂಗ್ ಆಗಿದೆ. ಇನ್ನುಳಿದ 14 ಅಭ್ಯರ್ಥಿಗಳಿಗೆ 0 ಬಂದಿದೆ. ಅವರಿಗೆ ಒಬ್ಬರೂ ಒಂದು Vote ಹಾಕಿಲ್ಲ ಅಂತ ಪಾಕ್ ಎಲೆಕ್ಷನ್ ಕಮಿಷನ್ ಹೇಳಿದೆ. ಹಾಗಾದರೆ ಅವರ ಫ್ಯಾಮಿಲಿಯವರು Vote ಹಾಕೊಂಡಿಲ್ವಾ? ಅವರಿಗೆ ಅವರೂ ಹಾಕೊಂಡಿಲ್ವಾ? ಅಭ್ಯರ್ಥಿಗಳು ಬೇರೆಯವ್ರಿಗೆ Vote ಹಾಕಿದ್ರ? ಸುಮ್ಮನೆ ತಮಾಷೆಗೆ ಎಲೆಕ್ಷನ್ ನಿಂತ್ರ? ಈ ಪ್ರಶ್ನೆ ಕೇಳಿ ಇಡೀ ಜಗತ್ತು ಪೆಕ ಪೆಕ ಅಂತ ನಗ್ತಾ ಇದೆ Pakistan ದ ಕಡೆಗೆ. ಅಷ್ಟೇ ಅಲ್ಲ, ಇದರಲ್ಲಿ ಇನ್ನೂ ಒಂದು ಅಚ್ಚರಿ ಇದೆ. ಈ ಕ್ಷೇತ್ರದಲ್ಲಿ ಮತ ಹಾಕಿರೋದು 2,93,693 ಮತದಾರರು ಮಾತ್ರ. ಆದರೆ ಕೌಂಟ್ ಆಗಿರೋದು 2,94,043 ಮತಗಳು. 350 ಓಟನ್ನು ಪಾಕ್ ಚುನಾವಣಾಧಿಕಾರಿಗಳೇ ಸೇರಿಸಿದ್ದಾರೆ. ಈ ಮೂಲಕ Pakistan ದಲ್ಲಿ ನವಾಜ್ ಶರೀಫ್ರ ಪಟ್ಟಕ್ಕಾಗಿ ಇಮ್ರಾನ್ ಖಾನ್ರನ್ನ ಡಿಫೀಟ್ ಮಾಡಬೇಕು ಅಂತ, ಅವರ ಜನಪ್ರಿಯತೆಯನ್ನು ಸದೆ ಬಡಿಬೇಕು ಅಂತ ಪಾಕ್ ಸೇನೆ ಎಲ್ಲ ಪ್ರಯತ್ನ ಮಾಡಿದೆ. ಅಂತಿಮವಾಗಿ ಇಮ್ರಾನ್ ಖಾನ್ರನ್ನ ದೂರ ಇಟ್ಟು ನವಾಜ್ ಕೈಗೆ Pakistan ಸೇನೆ ಅಧಿಕಾರ ಕೊಡೋಕೆ ತೀರ್ಮಾನ ಮಾಡಿದೆ. ಖಾನ್ ವಿಚಾರದಲ್ಲಿ ಬಿಗ್ ಗೇಮ್ ಆಡ್ತಾ ಇದೆ ಸೇನೆ. ಇಲ್ಲಿ ಈ ಪ್ರಶ್ನೆಯ ಅನುಮಾನಕ್ಕೆ ಏನು ಕಾರಣ ಅಂದರೆ, Imran Khan ಅಷ್ಟು ಸುಲಭಕ್ಕೆ ಹೊಸಕಿ ಹಾಕೋ ಹುಳ ಅಲ್ಲ, ದಂಗೆ ಏಳೋ ಹೆಬ್ಬಾವದು. ಸೊ ಒಂದು ವೇಳೆ Imran Khan ಗೆದ್ದು ಬಿಟ್ಟಿದ್ರೆ ಸೇನೆ ಸಂಪೂರ್ಣವಾಗಿ ಸೋಲನ್ನು ಒಪ್ಕೋಬೇಕಾಗ್ತಿತ್ತು. ಜನನೂ ಸೇನೆಗೆ ಸಪೋರ್ಟ್ ಮಾಡಿಲ್ಲ ಅಂತ ಆಗ್ತಿತ್ತು. ದುರ್ಬಲ ಅಂತ ಅನಿಸ್ತಿತ್ತು ಜಗತ್ತಿಗೆ ಮತ್ತು Pakistan ಜನಕ್ಕೂ ಕೂಡ Pakistan ಸೇನೆ ಬಗ್ಗೆ. ಈ ರೀತಿ ಆದರೆ ಮುಂದೆ Pakistan ದಲ್ಲಿ ಮಿಲ್ ಬಸ್ ಅಥವಾ ಮಿಲಿಟರಿ ಬಿಸ್ನೆಸ್ಸನ್ನು ಸೇನೆ ಹೆಂಗೆ ನಡೆಸೋದು, ಅಥವಾ ಮುಂದೆ ಬರೋ ನಾಯಕರನ್ನು ತನಗಿಷ್ಟ ಬಂದಂಗೆ ಕುಣಿಸೋದು ಹೇಗೆ ಆಗ್ತಿರಲಿಲ್ಲ. ದಶಕಗಳಿಂದ ಇರೋ ಸೇನೆಯ ಸಾಮ್ರಾಜ್ಯ ಪತನ ಆಗ್ತಿತ್ತು. ಇದೆಲ್ಲ Pakistan ಸೇನೆಗೆ ಇಷ್ಟ ಆಗೋ ವಿಚಾರ ಅಲ್ಲ. ಜೊತೆಗೆ ಪಾಕ್ನ ಚುಕ್ಕಾಣಿ ಸೇನೆ ಕೈಬಿಟ್ಟು ಹೋದರೆ ಸೇನೆಗೆ ಬರೋ ಹಣ ಕೂಡ ಕಮ್ಮಿ ಆಗುತ್ತೆ. ಜಿನ್ಪಿಂಗು, ಅರಬ್ ದೊರೆಗಳು, ಅಮೆರಿಕದಂಥ ದೇಶಗಳು ಪಾಕ್ ಸೇನೆಗೆ ಇವಾಗ ಕೊಡ್ತಿರೋ ಕಿಮ್ಮತ್ತು ಕೊಡೋದಿಲ್ಲ. ಈ ಎಲ್ಲ ಕಾರಣಗಳಿಂದ ಪಾಕ್ ಸೇನೆ ಇಮ್ರಾನ್ರನ್ನ ದೂರ ಇಟ್ಟು ನವಾಜ್ ಶರೀಫ್ರನ್ನ ಆಯ್ಕೆ ಮಾಡ್ಕೊಂಡಿರೋ ರೀತಿ ಕಾಣಿಸ್ತಾ ಇದೆ. ಎಂಥ ಕಿತ್ತೋಗಿರೋ ಪರಿಸ್ಥಿತಿ ಅಂದರೆ Pakistan ದ್ದು ಸೇನೆ ಕೆಲಸ ಏನು ಸ್ವಾಮಿ? ಆರ್ಮ್ಡ್ ಫೋರ್ಸಸ್ದು ಶಸ್ತ್ರ ಹಿಡ್ಕೊಂಡು ಗಡಿ ಕಾಯೋದು, ದೇಶದ ಭದ್ರತೆಯನ್ನು ಕಾಪಾಡೋದು. ಅವರು ಅದೆಲ್ಲ ಕೆಲಸ ಬಿಟ್ಕೊಂಡು ಇಲ್ಲಿ ಪ್ರಶಾಂತ್ ಕಿಶೋರು, ಆಮೇಲೆ ಕುನುಗೋಳು, ಕರ್ನಾಟಕದಲ್ಲಿ ಕಾಂಗ್ರೆಸ್ಸಿಗೆ ಮಾಡಿದ್ರಲ್ಲ ಕುನುಗೋಳು, ಈ ರೀತಿ ಪೋಲ್ ಸ್ಟ್ರಾಟಜಿಸ್ಟ್ಗಳಿರ್ತಾರಲ್ಲ, ಎಲೆಕ್ಷನ್ ಮ್ಯಾನೇಜರ್ಸ್, BJPಲಿ ಅಮಿತ್ ಶಾ, ಧರ್ಮೇಂದ್ರ ಪ್ರಧಾನ್, ಭೂಪೇಂದ್ರ ಯಾದವ್ ಹಿಂಗೆಲ್ಲ ಇದಾರಲ್ಲ, ಅಲ್ಲಿ ಕಾಂಗ್ರೆಸ್ನ ವೇಣುಗೋಪಾಲ್ ಎಲ್ಲ ಎಲೆಕ್ಷನ್ ಮ್ಯಾನೇಜ್ಮೆಂಟ್ ಕೆಲಸ ಮಾಡಿದ್ದಾರೆ ಸ್ಟ್ರಾಟಜಿಸ್ಟ್ಗಳ ಥರ. ಇಂಥವ್ರನ್ನ ಗೆಲ್ಲಿಸ್ಬೇಕು, ಇಂಥವ್ರನ್ನ ಸೋಲಿಸ್ಬೇಕು ಅಂತ. ಸೇನೆ ಕೆಲಸನ ಇದು. ಯಾರಾದರೂ ಊಹೆ ಮಾಡೋಕ್ಕಾರು ಆಗುತ್ತಾ ಡೆಮೊಕ್ರೆಟಿಕ್ ಕಂಟ್ರಿಗಳಲ್ಲಿ?
ಅಂತಹ ಒಂದು ದಟ್ಟ ದರಿದ್ರ ಸಿಸ್ಟಮನ್ನು ಹೊಂದಿರೋ ದೇಶ ಆಗೋಗಿದೆ Pakistan ಈಗ. ಹಾಗಂತ ಇಮ್ರಾನ್ ಖಾನ್ರನ್ನ ಕೂಡ ಸೇನೆ ಅಷ್ಟೊಂದು ಅಂಡರ್ ಎಸ್ಟಿಮೇಟ್ ಮಾಡೋಕ್ಕಾಗಲ್ಲ. ಹೀಗಾಗಿನೇ ಅವರು ಗೇಮ್ ಆಡಿದ್ದಾರೆ ಅಂತ ಹೇಳಿರೋದು. ಈಗ ನೋಡಿ, Pakistan ದಲ್ಲಿ ಇಮ್ರಾನ್ ಖಾನ್ರ ಅಭ್ಯರ್ಥಿಗಳು 99 ಸೀಟಲ್ಲಿ ಗೆದ್ದಿದ್ದಾರೆ ಅಂತ ಪಾಕ್ ಎಲೆಕ್ಷನ್ ಕಮಿಷನ್ ಹೇಳಿದೆ, ಅಥವಾ ಸೇನೆ ಎಲೆಕ್ಷನ್ ಕಮಿಷನ್ ಹತ್ರ ಇಷ್ಟು ಹೇಳಿ ಅಂತ ಹೇಳಿಸಿದೆ. Imran Khan ಗೆದ್ದಿದ್ದಾರೆ ಅಂತಲೂ ಹೇಳೋಕ್ಕಾಗಲ್ಲ, ಸೋತಿದ್ದಾರೆ ಅಂತಲೂ ಹೇಳೋಕ್ಕಾಗಲ್ಲ. ಆ ರೀತಿ ಮಾಡಿ ದೊಡ್ಡ ಆಟ ಕಟ್ಟಿದೆ ಇಲ್ಲಿ Pakistan ಸೇನೆ. Imran Khan ಗೆದ್ದಿದ್ದಾರೆ ಅಂತ ನಂಬರ್ ಕೊಡೋಕೆ ಹೆಂಗೆ ಸಾಧ್ಯ ಆಗುತ್ತೆ? ಹಂಗೆ ಕೊಟ್ಬಿಟ್ರೆ Pakistan ಸೇನೆ ಸೋತಂಗಾಗತ್ತೆ, Imran Khan ಜನಪ್ರಿಯತೆ ಇನ್ನಷ್ಟು ಜಾಸ್ತಿ ಆಗತ್ತೆ, ಸೇನೆಯ ಅಸ್ತಿತ್ವಕ್ಕೆ ಪೆಟ್ಟು ಬೀಳುತ್ತೆ. Imran Khan ಸೋತ್ ಹೋದ್ರು ಅಂದರೆ ಜಗತ್ತು ನಂಬಲ್ಲ, ಪಾಕ್ನ ಜನನೂ ನಂಬಲ್ಲ, Imran Khan ಬೆಂಬಲಿಗರನ್ನ ಕೂಡ ಹಿಡಿಯೋದು ಕಷ್ಟ ಆಗುತ್ತೆ. ಯಾಕಂದರೆ Imran Khan ಈ ಕ್ಷಣಕ್ಕೆ Pakistan ದ ಅತ್ಯಂತ ಜನಪ್ರಿಯ ನಾಯಕ. ಜನರ ತಲೆಗೆ ಹುಳ ಬಿಟ್ಟು ಅವ್ರನ್ನ 1000 ವರ್ಷಗಳ ಹಿಂದಕ್ಕೆ ಕಾಲದಲ್ಲಿ ಕರ್ಕೊಂಡು ಹೋಗಿ ಯಾವ ಮಟ್ಟಿಗೆ Imran Khan ಬ್ರೈನ್ ವಾಶ್ ಮಾಡಿದ್ದಾರೆ ಅಂದರೆ, ಸೇನೆ ವಿರುದ್ಧವೂ ಮೊದಲ ಬಾರಿಗೆ ಜನ ನಿಲ್ಲೋ ರೀತಿ ಮಾಡಿದ್ದಾರೆ Imran Khan. ಅಷ್ಟು ಪಾಪ್ಯುಲರ್ ಇದ್ದಾರೆ Imran Khan ಸದ್ಯಕ್ಕೆ. ಅದು ಇಡೀ ಜಗತ್ತಿಗೂ ಗೊತ್ತು, Pakistan ಕ್ಕೂ ಗೊತ್ತು. ತೀರಾ ಸೋತು ಹೋದ್ರು ಅಂತ ಹೇಳಿದ್ರೆ ನಂಬಲ್ಲ ಅಂತಲೂ ಗೊತ್ತು. ಹಾಗಾಗಿ ಅವರು ಗೆದ್ದಿದ್ದಾರೆ ಗೆದ್ದಿಲ್ಲ ಅನ್ನೋ ಥರದಲ್ಲಿ ಮಾಡಿ ಬಹುಮತ ಬಂದಿಲ್ಲ ಅಷ್ಟೇ, ಸೀಟ್ ಜಾಸ್ತಿ ಗೆದ್ದಿದ್ದಾರೆ ಅಷ್ಟೇ ಅಂತ ಹೇಳೋ ಮೂಲಕ ಎದುರಾಳಿಗಳನ್ನೆಲ್ಲ ಸೇರಿಸ್ಕೊಂಡು ನಾವು ಅವ್ರನ್ನ ಹೊರಗಿಟ್ಟು ಸರ್ಕಾರ ಮಾಡ್ತೀವಿ, ಆ ರೀತಿ ಪ್ಲಾನ್ ಮಾಡಿದ್ದಾರೆ. ಒಂದು ವೇಳೆ ಇಮ್ರಾನ್ ಖಾನ್ರನ್ನ ಹೊರಗೆ ಬಿಟ್ಟಿದ್ದರೆ, ಅವರ ಪಕ್ಷವನ್ನು ಟಾರ್ಗೆಟ್ ಮಾಡದೆ ಇದ್ದಿದ್ದರೆ Imran Khan Pakistan ದಲ್ಲಿ ದೊಂಬಿ ಎಪ್ಸಿ ಆದರೂ ಪಕ್ಷವನ್ನು ಅಧಿಕಾರಕ್ಕೆ ತರ್ತಿದ್ರು ಅಂತ ಎಲ್ರಿಗೂ ಗೊತ್ತಿತ್ತು. ಸೇನೆ ಅವ್ರ ಮೇಲೆ ಕ್ರ್ಯಾಕ್ ಡೌನ್ ಶುರು ಮಾಡೋಕ್ಕಿಂತ ಮುಂಚೆ ಮಧ್ಯರಾತ್ರಿ ನಡೆಯುವಂಥ ಇಮ್ರಾನ್ ಖಾನ್ ರ್ಯಾಲಿಗಳಲ್ಲೂ ಕೂಡ ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಸೇರ್ತಾ ಇದ್ರು. ಆಗೆಲ್ಲ ಭಾರತ ನೋಡ್ರಿ, ನೋಡಿ ಭಾರತ, ಜೈಶಂಕರ್ ಫೋಟೋ ನೋಡಿ, ಮೋದಿ ಫೋಟೋ ನೋಡಿ ಅಂತ ಹೇಳಿ ಇವ್ರನ್ನ ಹೆಂಗೆ ಎಲ್ಲ ವಿಶ್ವದಲ್ಲಿ ಗೌರವ ಕೊಡ್ತಿದ್ದಾರೆ ಇವರಿಗೆ ಅಂತ ಹೇಳಿ ನೋಡಿ ನಮ್ಮ ದೇಶಕ್ಕೆ ಮರ್ಯಾದಿದೆಯಾ ಅಂತ Pakistan ಜನರನ್ನ ರೊಚ್ಚಿಗೆ ಇಳಿಸ್ತಾ ಇದ್ರು. ಭಾರತ ಮುಂದಕ್ಕೆ ಹೋಯ್ತು, ನಾವಿನ್ನೂ ಇಲ್ಲೇ ಇದ್ದೀವಿ, ಇದಕ್ಕೆಲ್ಲ ಸೇನೆಯವ್ರ ಕಾರಣ, Nawaz Sharif ಕಾರಣ, ಭುಟ್ಟೋಗಳ ಕಾರಣ ಅಂತ ಜನರನ್ನ ರೊಚ್ಚಿಗೆ ಇಳಿಸ್ತಾ ಇದ್ರು. ಕಿಂದರಿ ಜೋಗಿ ಥರ ಅವ್ರು ಮುಂದಕ್ಕೆ ಹೋಗಿ ಪಿಪಿ ಉತ್ತಾ ಹೋದರೆ ಎಲ್ಲ ಹಿಂದೆ ಹೋಗ್ತಿದ್ವು ಅಂತಲ್ಲ, ಆ ರೀತಿ Pakistan ದ ಯುವಜನತೆ ಇಮ್ರಾನ್ ಖಾನ್ಗೆ ಸಪೋರ್ಟ್ ಮಾಡ್ತಾ ಇದ್ರು. ಹೀಗಾಗಿ ಪಾಕ್ ಸೇನೆ ಅವ್ರನ್ನ ಎತ್ತಾಕೊಂಡು ಹೋಗಿ ಒಳಗಿಡ್ತು. ನೂರಾರು ಕೇಸ್ ಹಾಕಿ ಅವ್ರನ್ನ ಕೂಡ ಹಾಕಿದ್ರು. ಹಾಗಂತ ಇಮ್ರಾನ್ ಖಾನ್ರನ್ನ ಪೂರ್ತಿ ಹತ್ತಿಕ್ಕಣ, ಅವ್ರನ್ನ ಕೊಂದು ಬಿಡೋಣ ಅಥವಾ ಅವ್ರು ಸೋತೆ ಹೋದ್ರು ಅಂತ ಸುಳ್ಳು ಹೇಳೋಣ ಅನ್ನೋಕ್ಕೂ ಪಾಕ್ ಸೇನೆಗೆ ಧೈರ್ಯ ಇಲ್ಲ. ಯಾಕಂದರೆ Imran Khan ಉಗ್ರ ಪೋಷಕ, ಅವರ ಬೆಂಬಲಿಗರು ಕೂಡ ಭಯಂಕರ ಉಗ್ರರಿದ್ದಾರೆ. ಉಗ್ರರು ಅಥವಾ ಉಗ್ರ ಮನಸ್ಥಿತಿಯವರು, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಫಾಲೋವರ್ಸ್ ಇದ್ದಾರೆ ಇಮ್ರಾನ್ ಖಾನ್ಗೆ. ಅವರೆಲ್ಲ ಬೀದಿಗಿಳಿತಾ ಇದ್ರು, Pakistan ಕ್ಕೆ ಎಲ್ಲ ಕಡೆ ಬೆಂಕಿ ಇಡ್ತಾ ಹೋಗ್ತಿದ್ರು. ಪಾಕ್ ಸೇನೆಗೆ ಮತ್ತು Pakistan ದ ಸಿಸ್ಟಮ್ಗೆ ನರಕ ತೋರಿಸ್ತಾ ಇದ್ರು Imran Khan ಬೆಂಬಲಿಗರು. ಇದೊಂದು ದೊಡ್ಡ ಬದಲಾವಣೆ Pakistan ದಲ್ಲಿ. Pakistan ಸೇನೆಗೆ ಹೆದರಿಸೋ, ಚಾಲೆಂಜ್ ಮಾಡೋ ಒಂದು ಪ್ರತ್ಯೇಕ ಬೆಂಬಲಿಗ ಪಡೆಯನ್ನು Imran Khan ಸೃಷ್ಟಿ ಮಾಡ್ಕೊಂಡಿದ್ದಾರೆ Pakistan ದಲ್ಲಿ. ಹಾಗಾಗಿ ಫ್ರೀ ಆ್ಯಂಡ್ ಫೇರ್ ಎಲೆಕ್ಷನ್ ಮಾಡಿದ್ದೀವಿ ಅಂತ ಹೇಳ್ತಾನೆ, ಇಮ್ರಾನ್ ಖಾನ್ಗೆ ಬಹುಮತ ಬಂದಿಲ್ಲ ಅಂತ ಹೇಳ್ತಾನೆ, ವಿರೋಧಿಗಳ ಕೂಟ ಮಾಡಿ ನಾವು ಸರ್ಕಾರ ಮಾಡಿಸ್ತೀವಿ ಅನ್ನೋ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿಕೊಂಡಿದೆ ಸೇನೆ. ಸೊ ಫ್ರೆಂಡ್ಸ್, ಇದಾಗಿತ್ತು Pakistan ದ ಈ ಕ್ಷಣದ ಚುನಾವಣೆಯ ರಿಸಲ್ಟ್ನ ಪರಿಸ್ಥಿತಿ.
ರಿಸಲ್ಟ್ ಕ್ಲಿಯರ್ ಪಿಕ್ಚರ್ ಬಂದ ಬಳಿಕ, ಇವರ ಕೊಯಿಲಿಷನ್ನ ಹೊಸ ಸರ್ಕಾರದ ಬಗ್ಗೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಆದ ಬಳಿಕ ನಾವು ನಿಮಗೆ ಹೊಸ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ, ಹೊಸ ಪ್ರಧಾನಿಗೆ ಸಂಬಂಧಪಟ್ಟಂತೆ ಹಾಗೂ ಭಾರತ ಆ್ಯಂಗಲ್ನಲ್ಲಿ ಭಾರತದ ಮೇಲಾಗೋ ಇಂಪ್ಲಿಕೇಶನ್ಗೆ ಸಂಬಂಧಪಟ್ಟಂತೆ ಪ್ರತ್ಯೇಕವಾಗಿ ಮಾಹಿತಿಯನ್ನು ಕೊಡ್ತೀವಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.